ANMR ನ್ಯೂಸ್ಗೆ ಸ್ವಾಗತ. ಮೂಲೆಗುಂಪಾದ ಫಿಲ್ಟರ್ ಬೆಡ್ ಆವರಣದಲ್ಲಿ ನಿರ್ಮಿಸಿರುವ ವಾಹನ ಷೆಲ್ಟರ್. Chintamani ನಗರಸಭೆ ಇಂದು ಲಕ್ಷಾಂತರ ರು ಬೆಲೆ ಬಾಳುವ ವಾಹನಗಳನ್ನು ಹೊಂದಿದೆ. ಈ ವಾಹನಗಳನ್ನು ಮಳೆ, ಬಿಸಿಲು, ಗಾಳಿಗೆ ತುಕ್ಕು ಹಿಡಿದು ಹಾಳಾಗದಂತೆ ಮುನ್ನೆಚ್ಚರಿಕೆ ವಹಿಸಿ ಲಕ್ಷಾಂತರ ರುಗಳು ವೆಚ್ಚ ಮಾಡಿ ನಗರದ ಅಂಜನಿ ಬಡಾವಣೆಯಲ್ಲಿರುವ ನೀರು ಶುದ್ಧೀಕರಣ ಘಟಕದ ಆವರಣದಲ್ಲಿ ನಿರ್ಮಾಣ ಮಾಡಿರುವ ವಾಹನಗಳ ನಿಲ್ದಾಣದ ಶೆಲ್ಟರ್ ಉಪಯೋಗಕ್ಕೆ ಬಳಸಿಕೊಳ್ಳದೆ ಮೂಲೆಗುಂಪು ಮಾಡಿದ್ದು, ವರ್ಷಗಳು ಕಳೆದರೂ ಅದರತ್ತ ಗಮನ ಹರಿಸುವವರೇ ಇಲ್ಲದಂತಾಗಿದೆ. ನಗರಸಭೆ ಒಂದು JCB, ಕಸ ಸಾಗಾಣಿಕೆಯ ಟ್ರ್ಯಾಕ್ಟರ್ಗಳು, ಗಿಡಗಳಿಗೆ ನೀರು ಹಾಕುವ ಟ್ಯಾಂಕರ್, ಕೊಳವೆ ಬಾವಿಗಳಲ್ಲಿ ಪಂಪು ಮೋಟಾರ್ ಮತ್ತು ಪೈಪ್ಗಳು ಎತ್ತಿ ಇಳಿಸುವ ಯಂತ್ರದ ಟ್ರ್ಯಾಕ್ಟರ್, ಕಸ ಸಾಗಾಣಿಕೆ ಮಾಡುವ ವಿವಿಧ ಮಿನಿ ಟೆಂಪೋ ವಾಹನಗಳು, ಒಳಚರಂಡಿ ಸ್ವಚ್ಛತೆ ಮಾಡಲು ಸಕ್ಕಿಂಗ್ ಮತ್ತು ರಾಡಿಂಗ್ ಯಂತ್ರಗಳ ವಾಹನಗಳು, ಕಸ ಸಾಗಾಣಿಕೆ ಮಾಡುವ ಎಲೆಕ್ಟ್ರಿಕ್ ವಾಹನಗಳು, ಕಸ ಸಾಗಾಣಿಕೆ ಕಾಂಪ್ಯಾಕ್ಟ್ ಲಾರಿ ಮತ್ತು ಅಧಿಕಾರಿಗಳು ಓಡಾಡಲು ಮತ್ತು ಅಧ್ಯಕ್ಷರು ಓಡಾಡಲು ಬಾಡಿಗೆ ಕಾರುಗಳನ್ನು ಹೊಂದಿದ್ದಾರೆ. ಕಳೆದ 2000ರಲ್ಲಿ ನಗರಸಭೆಯ ಪೌರಾಯುಕ್ತ ಹನುಮಂತರಪ್ಪರವರ ಕಾಲದಲ್ಲಿ ನಗರಸಭೆ ಕಸ ಸಾಗಣೆ ಮಾಡುವ ಟ್ರ್ಯಾಕ್ಟರ್ಗಳನ್ನು ನಿಲ್ಲಿಸುವ ಉದ್ದೇಶದಿಂದ ನಗರಸಭೆ ಆವರಣದಲ್ಲಿ 3 ಶೆಡ್ಗಳನ್ನು ನಿರ್ಮಾಣ ಮಾಡಿದ್ದರು. ಆದರೆ ಆ ಶೆಡ್ಗಳಲ್ಲಿ ಒಂದು ದಿನವೂ ಟ್ರ್ಯಾಕ್ಟರ್ಗಳನ್ನು ನಿಲ್ಲಿಸಿದ ಉದಾಹರಣೆ ಇಲ್ಲ. ಆ 3 ಶೆಡ್ಗಳಲ್ಲಿ ಇದೀಗ ನೀರು ಸರಬರಾಜು, ಆರೋಗ್ಯ ಇಲಾಖೆ ಮತ್ತು ಪರಿಸರ ಅಭಿಯಂತರರ ಗುಜರಿ ಸಾಮಾನು ಸರಂಜಾಮುಗಳನ್ನು ದಾಸ್ತಾನು ಮಾಡುವ ಗೋಡನ್ಗಳಾಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ. ಇದರಿಂದ ಆ ಟ್ರ್ಯಾಕ್ಟರ್ಗಳು ಸೇರಿದಂತೆ ಹಾಲಿ ನಗರಸಭೆ ಹೊಂದಿರುವ ಎಲ್ಲ ವಾಹನಗಳನ್ನು ನಿಲ್ಲಿಸಲು ಶೆಡ್ಗಳೇ ಇಲ್ಲದ ಪರಿಣಾಮ ಎಲ್ಲ ವಾಹನಗಳು ನಗರಸಭೆ ಆವರಣದಲ್ಲಿ ನಿಂತು ಮಳೆ, ಬಿಸಿಲು, ಗಾಳಿಗೆ ಮೈಯೊಡ್ಡಿ ನಿಂತು ತುಕ್ಕು ಹಿಡಿಯುತ್ತಿವೆ. ಇನ್ನು ನಗರಸಭೆ ಆವರಣದಲ್ಲಿ ಬೀಡು ಬಿಟ್ಟಿರುವ ವಾಹನಗಳನ್ನು ಕಂಡ ಮಾಜಿ ಶಾಸಕರು 2012ರಲ್ಲಿ ನಗರದ ಅಂಜನಿ ಬಡಾವಣೆಯಲ್ಲಿರುವ ನೀರು ಶುದ್ಧೀಕರಣ ಘಟಕದ ಆವರಣದಲ್ಲಿ ವಾಹನಗಳ ನಿಲುಗಡೆ ಮತ್ತು ಸಾಮಾನುಗಳ ದಾಸ್ತಾನಿಗೆ ತೆರೆದ ಶೆಲ್ಟರ್ ಸೇರಿದಂತೆ ಗೋಡನ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ನಿರ್ಮಾಣ ಮಾಡಿರುವ ಗೋಡನ್ಗಳು ಉಪಯೋಗಕ್ಕೆ ಬಂದರೂ ವಾಹನಗಳು ನಿಲ್ಲುವ ಶೆಲ್ಟರ್ ಮಾತ್ರ ಇದುವರೆಗೂ ಉಪಯೋಗಕ್ಕೆ ಬಂದಿಲ್ಲ. ಇದೀಗ ವಾಹನಗಳ ಶೆಡ್ ಸುತ್ತಲೂ ಹಲವಾರು ಕೆಲಸಕ್ಕೆ ಬಾರದ ಗಿಡಮರಗಳು, ಹುಲ್ಲು ಬೆಳೆದು ವನವಾಗಿದ್ದು, ಅಲ್ಲಿ ಹಾವು ಮತ್ತಿತರ ಉಪಟಳಗಳು ಸೇರಿಕೊಂಡು ಫಿಲ್ಟರ್ ಬೆಡ್ನಲ್ಲಿ ಕೆಲಸ ನಿರ್ವಹಿಸುವ ಸಿಬ್ಬಂದಿ ಭಯಪಡುವಂತೆ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿ ಮಾತನಾಡಿದ ಅಂಜನಿ ಶ್ರೀನಿವಾಸ್ ಹಾಗೂ ಮಾನವ ಹಕ್ಕುಗಳ ಹೋರಾಟದ ತಾಲೂಕು ಸಮಿತಿ ಅಧ್ಯಕ್ಷರಾಗಿರುವ ಅವರು, ಫಿಲ್ಟರ್ ಬೆಡ್ ನೀರು ಸರಬರಾಜು ಕೇಂದ್ರದಲ್ಲಿ ಶುಚಿತ್ವದ ಕೊರತೆ ಇದೆ. ಇದರಿಂದ ಹಾವುಗಳ ಕಾಟ ಜಾಸ್ತಿಯಾಗಿದೆ. ಅಲ್ಲಿ ಕೆಲಸ ನಿರ್ವಹಿಸುವ ಸಿಬ್ಬಂದಿ, ಸಮೀಪದ ನಮ್ಮಂತಹ ಮನೆಯ ನಿವಾಸಿಗಳು ಹಾವುಗಳ ಉಪಟಳದಿಂದ ಭಯಭೀತರಾಗಿದ್ದು, ಈ ಬಗ್ಗೆ ಹಲವಾರು ಬಾರಿ ಪೌರಾಯುಕ್ತರು, ಅಧ್ಯಕ್ಷರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಈಗಲಾದರೂ ನೂತನ ನಗರಸಭೆ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಗಮನ ಹರಿಸಿ ಫಿಲ್ಟರ್ ಬೆಡ್ ನೀರು ಸರಬರಾಜು ಕೇಂದ್ರದಲ್ಲಿ ಶುಚಿತ್ವ ಕಾಪಾಡಲು ಮುಂದಾಗಬೇಕೆಂದು ಮನವಿ ಮಾಡಿದ್ದಾರೆ.
ಇನ್ನು ಈ ಬಗ್ಗೆ ಆಂಜನೇಯ ಬಡಾವಣೆ ನಿವಾಸಿ ವಿಶ್ವನಾಥ ರೆಡ್ಡಿ ಪ್ರತಿಕ್ರಿಯಿಸಿ ಮಾತನಾಡಿ, ನಗರಸಭೆ ಇಂಜಿನಿಯರ್ಗಳು ಬೇಜವಾಬ್ದಾರಿತನದಿಂದ ನಿರ್ಮಾಣ ಮಾಡಿರುವ ವಾಹನಗಳನ್ನು ನಿಲ್ಲಿಸುವ ಶೆಲ್ಟರ್ ಎತ್ತರವನ್ನು ಬಹು ಎತ್ತರಕ್ಕೆ ನಿರ್ಮಾಣ ಮಾಡಿದ್ದು, ಅಲ್ಲಿ ವಾಹನಗಳು ನಿಲ್ಲಿಸಿದರೂ ಮಳೆ, ಬಿಸಿಲು, ಗಾಳಿ ಸಿಗಲಿವೆ. ಫಿಲ್ಟರ್ ಬೆಡ್ ನೀರು ಸರಬರಾಜು ಕೇಂದ್ರದ ಸುತ್ತಲಿನ ಕಾಂಪೌಂಡ್ ಎತ್ತರ ಇಲ್ಲದ ಪರಿಣಾಮ ವಾಹನಗಳು ನಿಲ್ಲಿಸಿದರೂ ರಾತ್ರಿ ವೇಳೆ ಬಿಡಿ ಭಾಗಗಳನ್ನು ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ವಿವರಿಸಿದರು. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿ ಮಾತನಾಡಿದ ನಗರಸಭೆಯ AEE Padmanabha Reddy ಅವರು, ನೀರು ಶುದ್ಧೀಕರಣ ಘಟಕದ ಆವರಣದಲ್ಲಿ ವಾಹನಗಳನ್ನು ನಿಲ್ಲಿಸಲು ನಿರ್ಮಾಣ ಮಾಡಿರುವ ಶೆಡ್ ಪಕ್ಕದಲ್ಲಿ ಕನಂಪಲ್ಲಿ ಕೆರೆಯ ನೀರು ಶುದ್ಧೀಕರಣವಾಗುತ್ತಿರುತ್ತೆ. ಅಲ್ಲಿ ಕಸ ಸಾಗಾಣಿಕೆ ಮಾಡುವ ವಾಹನಗಳು ನಿಲ್ಲಿಸಿದರೆ ವಾಹನದಲ್ಲಿ ಕಸ ಸಾಗಾಣಿಕೆ ಮಾಡಿರುವ ವಾಸನೆಗೆ ನೊಣ, ಸೊಳ್ಳೆ ಮತ್ತಿತರ ಉಪಟಳಗಳು ಬಂದು ನೀರು ಶುದ್ಧೀಕರಣ ಘಟಕದಲ್ಲಿ ಬೀಳುವುದರಿಂದ ವಾಹನಗಳನ್ನು ನಿಲ್ಲಿಸುತ್ತಿಲ್ಲ. ಅಲ್ಲಿ ಶುಚಿತ್ವಕ್ಕೆ ಹೆಚ್ಚು ಆದ್ಯತೆ ನೀಡುತ್ತೇವೆ ಎಂದು ವಿವರಿಸಿದರು.